ಹಲೋ ಎಲ್ಲರಿಗೂ ಪ್ರೊಫೆಸರ್ ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರ ಉಪಾಧ್ಯಾಯ ಮಾಡುವ ನಮಸ್ಕಾರಗಳು. ಈಗ ನಿಮಗೆ ಉಗಾದಿ ಭವಿಷ್ಯದ ಎರಡು ಸಾವಿರದ ಹತ್ತೊಂಬತ್ತು ಮಕರ ಕುಂಭ ಮೀನ ರಾಶಿಗಳಿಗೆ ತಿಳಿಯಪಡಿಸಲಿಕ್ಕಿದ್ದೇನೆ. ಇದು ಕೊನೆಯ ಮೂರು ರಾಶಿಗಳು. ಅದರ ಮುಂಚೆ ಅಥಾಯವ್ಯವ್ಯಯೌ ಅಂದರೆ ಆಯವ್ಯಯಗಳ ಬಗ್ಗೆ ತಿಳಿದುಕೊಳ್ಳಿ. ಮೇಷ ವೃಶ್ಚಿಕದವರಿಗೆ ಹದಿನಾಲ್ಕು ಆಯವಾದರೆ ಹದಿನಾಲ್ಕು ವ್ಯಯ. ವೃಷಭ ತುಲಾದವರಿಗೆ ಎಂಟು ಆಯವಾಗಿದ್ದರೆ ಎಂಟು ವ್ಯಯ. ಮಿಥುನ ಕನ್ಯಾದವರಿಗೆ ಹನ್ನೊಂದು ಆಯವಾಗಿದ್ದರೆ ಐದು ವ್ಯಯ. ಕರ್ಕಾಟಕದವರಿಗೆ ಐದು ಆಯ ಐದು ವ್ಯಯ. ಸಿಂಹದವರಿಗೆ ಎಂಟು ಆಯ ಹದಿನಾಲ್ಕು ವ್ಯಯ. ಮಕರ ಕುಂಭದವರಿಗೆ ಇಪ್ ಐದು ಆಯ ಎರಡು ವ್ಯಯ. ಧನುರ್ಮೀನದವರಿಗೆ ಎರಡು ಆಯ ಎಂಟು ವ್ಯಯ. ಅದೇ ಕೇತು ನಕ್ಷತ್ರ ನಕ್ಷತ್ರಗಳಾದ ಅಶ್ವಿನಿ ಮಘ ಮೂಲದವರಿಗೆ ಹದಿನಾಲ್ಕು ಆಯ ಐದು ವ್ಯಯ. ಆಮೇಲೆ ಶುಕ್ರ ನಕ್ಷತ್ರವಾದ ಭರಣಿ ಹುಬ್ಬ ಪೂರ್ವಾಷಾಢದವರಿಗೆ ಎಂಟು ಆಯ ಎಂಟು ವ್ಯಯ. ಕೃತ್ತಿಕಾ ನಕ್ಷತ್ರ ಅಂದರೆ ಸೂರ್ಯ ನಕ್ಷತ್ರವಾದ ಕೃತ್ತಿಕಾ ಉತ್ತರ ಉತ್ತರಾಷಾಢದವರಿಗೆ ಎಂಟು ಆಯ ಹದಿನಾಲ್ಕು ವ್ಯಯ. ವೃಷಭ ರಾಶಿ ನಕ್ಷತ್ರವಾದ ರೋಹಿಣಿ ಹಸ್ತ ಅಲ್ಲ ಸಾರಿ ಚಂದ್ರ ನಕ್ಷತ್ರವಾದ ರೋಹಿಣಿ ಹಸ್ತ ಮತ್ತು ಶ್ರವಣದವರಿಗೆ ಐದು ಆಯ ಐದು ವ್ಯಯ. ಆಮೇಲೆ ಮೃಗ ಕುಜ ನಕ್ಷತ್ರವಾದ ಮೃಗಶಿರ ಚಿತ್ತ ಧನಿಷ್ಠಾದವರಿಗೆ ಹದಿನಾಲ್ಕು ಹದಿನಾಲ್ಕು ಆಯ ಹದಿನಾಲ್ಕು ವ್ಯಯ. ಆಮೇಲೆ ಸ್ವಾ ರಾಹುವಿನ ನಕ್ಷತ್ರವಾದ ಆರ್ದ್ರ ಸ್ವಾತ ಸ್ವಾತಿ ಶತಭಿಷ ನಕ್ಷತ್ರದವರಿಗೆ ಹನ್ನೊಂದು ಆಯ ಎರಡು ವ್ಯಯ. ಅದೇ ಗುರುವಿನ ನಕ್ಷತ್ರ ಪುನರ್ವಸು ವಿಶಾಖ ಪೂರ್ವ ಭಾದ್ರದವರಿಗೆ ಎರಡು ಆಯ ಎಂಟು ವ್ಯಯ. ಅದೇ ಶನಿಯ ನಕ್ಷತ್ರ ಪುಷ್ಯ ಅನುರಾಧ ಉತ್ತರ ಭಾದ್ರದವರಿಗೆ ಐದು ಆಯ ಎರಡು ವ್ಯಯ. ಬುಧ ನಕ್ಷತ್ರ ಆಶ್ಲೇಷ ಜ್ಯೇಷ್ಠ ರೇವತಿಯವರಿಗೆ ಹನ್ನೊಂದು ಆಯ ಐದು ವ್ಯಯ. ಇದಿಷ್ಟು ಉಡುಪಿ ಕೃಷ್ಣ ಪಂಚಾಂಗದವರ ಪ್ರಕಾರ. ಮೊಗೇರಿ ಪಂಚಾಂಗದವರ ಪ್ರಕಾರ ನಿಮಗೆ ಮ ಏನು ಮೇಷವೃಶ್ಚಿಕದವರಿಗೆ ಆಯ ಎರಡು ವ್ಯಯ ಹದಿನಾಲ್ಕು, ವೃಷಭ ತುಲಾದವರಿಗೆ ಹನ್ನೊಂದು ಆಯ ಐದು ವ್ಯಯ, ಮಿಥುನ ಕನ್ಯಾದವರಿಗೆ ಹದಿನಾಲ್ಕು ಆಯ ಎರಡು ವ್ಯಯ, ಕರ್ಕದವರಿಗೆ ಎಂಟು ಆಯ ಎರಡು ವ್ಯಯ, ಸಿಂಹದವರಿಗೆ ಹನ್ನೊಂದು ಆಯ ಹನ್ನೊಂದು ವ್ಯಯ, ಧನುರ್ ಮೀನದವರಿಗೆ ಐದು ಆಯ ಐದು ವ್ಯಯ, ಹಾಗೆ ಮಕರ ಕುಂಭದವರಿಗೆ ಎಂಟು ಆಯ ಹದಿನಾಲ್ಕು ವ್ಯಯ. ಈಗ ಮೊತ್ತ ಮೊದಲಿಗೆ ಮಕರ ರಾಶಿಯವರಿಗೆ ಫಲಗಳು ಯಾವುದು ಏನು ಅಂತ ತಿಳ್ಕೊಳ್ಳೋಣ. ಮಕರ ರಾಶಿಯ ಅಧಿಪತಿ ಯಾವುದು? ಶನಿ. ಕುಂಭರಾಶಿಯು ಶನಿ, ಮೂಲ ತ್ರಿಕೋಣ ರಾಶಿ. ಆ ಗೋಚಾರದಲ್ಲಿ ಶನಿಯಲ್ಲಿದ್ದಾನೆ, ಧನುರಲ್ಲಿದ್ದಾನೆ, ಹನ್ನೆರಡನೇ ಮನೆಯಲ್ಲಿದ್ದಾನೆ. ಕಳೆದ ಇಪ್ಪತ್ತಾರು ಜನವರಿ ಎರಡು ಸಾವಿರದ ಹದಿನೇಳರಿಂದಲೂ ಶನಿಯು ಧನುರಲ್ಲಿರುವುದರಿಂದ ಇವರಿಗೆ ಖರ್ಚು ವೆಚ್ಚಗಳು ಜಾಸ್ತಿ ಇರ್ತದೆ, ಇನ್ವೆಸ್ಟ್ಮೆಂಟು ಇರ್ಬೋದು, ಆಯಿತಾ. ಶನಿಯು ಹಾರ್ಡ್ ವರ್ಕಿಂಗ್ ನೋಡಿ, ಶನಿಯು ಕ ಯಾವುದು ದಶಮಕಾರಕ ಅಂದರೆ ಕರ್ಮಕಾರಕ ಶನಿಯಾಗಿ ಹನ್ನೆರಡನೇ ಮನೆಯಲ್ಲಿದ್ದಾಗ ಕರ್ಮದಲ್ಲಿ ಕೂಡ ಲುಕ್ಸಾನ್ ಆಗ್ಲಿಕ್ಕೆ ಸಾಧ್ಯತೆ ಉಂಟು ಸಾಧ್ಯತೆ ಉಂಟು ಆಯಿತಾ. ಸೊ ಇವರಿಗೆ ಏನಾದರೂ ಟ್ರಾನ್ಸ್ಫರ್ ಆಗಿ ಮನೆಯಿಂದ ದೂರ ಹೋಗ್ಲಿಕ್ಕೂ ಸಾಧ್ಯತೆ ಉಂಟು. ಇನ್ನು ಶನಿಯ ಏಳನೇ ಏಳನೇ ನೇರ ದೃಷ್ಟಿ ಏಳನೇ ಮನೆ ಮಿಥುನ ಮೇಲೆ ಬೀಳುವುದರಿಂದ ಮಕರ ರಾಶಿಗೆ ಆರನೇ ಮನೆ ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಸ್ಪೈನ್ ಪ್ರಾಬ್ಲಮ್, ಸ್ಪಾಂಡಿಲೈಟಿಸ್, ಕಾಲು ನೋವು, ಮಣಿಗಂಟು ನೋವು ಇದೆಲ್ಲ ಬರಲಿಕ್ಕೆ ಸಾಧ್ಯತೆ ಉಂಟು. ಅದೇ ಶನಿ ಹತ್ತನೇ ದೃಷ್ಟಿ ಕನ್ಯಾದ ಮೇಲೆ ಬೀಳುವುದರಿಂದ ಮಕರ ಕುಂಭ ಮೀನ ಮೇಷ ವೃಷಭ ಮಿಥುನ ಕಟಕ ಸಿಂಹ ಕನ್ಯಾ ಒಂಬತ್ತನೇ ಮನೆ ಭಾಗ್ಯದ ಮನೆ, ಅಂದರೆ ತಂದೆಗೆ ತೊಂದರೆ, ಗೌರ್ಮೆಂಟಿಂದ ಇನ್ಕಮ್ ಟ್ಯಾಕ್ಸ್ ನೋಟಿಸ್ ಬರ್ಬೋದು. ಹಾಗೆ ಭಾಗ್ಯದಲ್ಲಿ ಸ್ವಲ್ಪ ನಿಧಾನವಾಗ್ತದೆ ವಿನ ಶನಿ will not deny. ಇನ್ನು ರಾಹು ಮ ಬರೇ ಕಳೆದ ಮಾರ್ಚ್ ಏಳನೇ ತಾರೀಕು ಅಂದರೆ ಈ ಮಾರ್ಚ್ ಏಳನೇ ತಾರೀಕಿನಂದು ಮಿಥುನಕ್ಕೆ ಬಂದಿದ್ದಾನೆ. ಅದು ಬಹಳ ಉಚ್ಚ, ಮಿಥುನ ಮತ್ತು ವೃಷಭದಲ್ಲಿ ಉಚ್ಚ ಅಂತ ಹೇಳಿದ್ದಾರೆ. ಮಕರ ರಾಶಿಯ ಆರನೇ ಮನೆ ಆಗ್ತದೆ. ಅದರಿಂದ ಇವರಿಗೆ ಯಾವ ಶತ್ರುಗಳ ಬಾಧೆಯೂ ಇಲ್ಲ. ಋಣ ರೋಗ ರಿಪುವಿನ ಮನೆ ಆದ್ರಿಂದ ಇದೆಲ್ಲ ಒಳ್ಳೇದಾಗ್ತದೆ. ಆರನೇ ಮನೆಯಲ್ಲಿ ರಾಹು ಇರುವುದು ಬಹಳ ಒಳ್ಳೆಯದು. ಮೂರು ಆರು ಹನ್ನೊಂದರಲ್ಲಿ ರಾಹು ಬಹಳ ಹೈ ಕ್ಲಾಸ್. ಅದೇ ರಾಹುವಿನ ಪಂಚದೃಷ್ಟಿ ಕುಂಭದ ಮೇಲೆ ಬೀಳುವುದರಿಂದ ಅದು ಮೂಲ ತ್ರಿಕೋಣ ರಾಶಿ ಆದ್ರಿಂದ ನಿಮಗೆ ಫಾರಿನ್ ಕರೆನ್ಸಿ ಆಗಮನ ಉಂಟು ಮಕರದವರಿಗೆ. ಅದೇ ರಾಹುವಿನ ನವದೃಷ್ಟಿ ತುಲಾದ ಮೇಲೆ ಬೀಳುವುದರಿಂದ ಮಕರದವರಿಗೆ ಅದು ಮಕರ ಕುಂಭ ಮೀನ ಮೇಷ ವೃಷಭ ಮಿಥುನ ಕಟಕ ಸಿಂಹ ಕನ್ಯಾ ತುಲಾ ಹತ್ತನೇ ಮನೆ ದಶಮ ಸ್ಥಾನ. ಅಂದರೆ ದಶಮ ಸ್ಥಾನ ಅಂದರೆ ನಿಮಗೆ ವೃತ್ತಿಯಲ್ಲಿ ಏನಾದರೂ ವೃದ್ಧಿ ಉಂಟು. ಅದೇ ಈಗ ಗುರು ಗೋಚಾರದಲ್ಲಿ ವೃಶ್ಚಿಕದಲ್ಲೇ ಗುರು ಬಂದಿದ್ದರೆ ನಿಮಗೆ ಲಾ ಲಾಭದ ಮನೆಯಲ್ಲಿ ಗುರು ಬಂದ್ರಿಂದ ನಿಮಗೆ ಏನಾದರೂ ಪ್ರಮೋಷನ್ ಸಿಗಲು ಸಾಧ್ಯತೆ ಉಂಟು, ಅಥವಾ ಹಣಕಾಸು ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಉನ್ನತಿ ಉಂಟು. ಅದೇ ರೀತಿ ಗುರುವಿನ ಪಂಚಮ ದೃಷ್ಟಿ ನಿಮ್ಮ ಮೀನ ರಾಶಿಯ ಮೇಲೆ ಬೀಳುವುದರಿಂದ ಮೂರನೇ ಮನೆ ಸಿಬ್ಲಿಂಗ್ಸ್ ಇದ್ದರೆ ಅವರ ಸಂ ಅವರ ಜೊತೆ ಸಂಬಂಧ ಒಳ್ಳೆಯದುಂಟು, ನಿಮ್ಮ ಕಮ್ಯುನಿಕೇಷನ್ಗೆ ಒಳ್ಳೆ ವ್ಯಾಲ್ಯೂ ಉಂಟು, ನಿಮ್ಮಲ್ಲಿ ವಿದ್ವತ್ತು ಪ್ರದರ್ಶಿಸ್ ಪ್ರದರ್ಶಿಸಲಿಕ್ಕೆ ಉಂಟು. ಗುರುವಿನ ನೇರ ದೃಷ್ಟಿ ವೃಷಭ ರಾಶಿಯ ಮೇಲೆ ಬೀಳುವುದನ್ನು ಪಂಚಮ ಸ್ಥಾನವಾದ್ದರಿಂದ ಗುರು ನಿಮಗೆ ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ಬಹಳ ಒಳ್ಳೆಯದನ್ನು ಮಾಡ್ತಾನೆ. ಮಕ್ಕಳು ಜ್ಯೋತಿಷ್ಯದಲ್ಲಿ ಮುಂದೆ ಬರಬಹುದು. ಅದೇ ಗುರುವಿನ ಒಂಬತ್ತನೇ ದೃಷ್ಟಿ ಕರ್ಕದ ಮೇಲೆ ಬೀಳುವುದರಿಂದ ಮಕರ ರಾಶಿಯವರಿಗೆ ಅದು ಸಪ್ತಮ ಸ್ಥಾನವಾದ್ದರಿಂದ ಮಕರದವರಿಗೆ ಸ್ಪೌಸಿನ ಜೊತೆ ಸಂಬಂಧ ಬಹಳ ಚೆನ್ನಾಗಿರ್ತದೆ. ಗುರುವಿನ ಒಂಬತ್ತನೇ ದೃಷ್ಟಿ ಕರ್ಕ ರಾಶಿ ಅಂದರೆ ಆಧ್ಯಾತ್ಮಿಕ ದತ್ತ, ಧಾರ್ಮಿಕ ದತ್ತ, ಇದು ಒಂಬತ್ತನೇ ಮನೆ. ಒಂಬತ್ತನೇ ಮನೆ ದೃಷ್ಟಿ ಒಳ್ಳೆಯದು. ಆದರೆ ಇವರು ಮಕರದವರಿಗೆ ಅದು ಸ್ಪೌಸಿನ ಸ್ಥಾನ, ಪಾರ್ಟ್ನರ್ಶಿಪ್, ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇದ್ದರೆ ಒಳ್ಳೆಯದಾಗ್ತದೆ. ಆಯಿತಾ? ಇನ್ನು ಈ ಎರಡು ವರ್ಷ ಸಾರಿ ಈ ವರ್ಷದಲ್ಲಿ ಎರಡು ಸೂರ್ಯಗ್ರಹಣ ಆಗ್ತದೆ. ಒಂದು ಜುಲೈಯಲ್ಲಿ, ಇನ್ನೊಂದು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು. ಆಯಿತಾ? ಎರಡು ಸೂರ್ಯಗ್ರಹಣಕ್ಕೆ ನೀವು ತಯಾರಾಗಿರಿ. ಆಮೇಲೆ ಏನು, ಕುಂಭದವರಿಗೆ ನಾವು ಉಗಾದಿ ಭವಿಷ್ಯವನ್ನು ನೋಡೋಣ. ಕುಂಭದವರಿಗೆ ಧನುರಲ್ಲಿರುವ ಶನಿ ಹನ್ನೊಂದನೇ ಮನೆಯಲ್ಲಿ ಬಂದಿರ್ತಾನೆ. ಕುಂಭದ ಅಧಿಪತಿಯಾದ್ದರಿಂದ ಹನ್ನೊಂದನೇ ಮನೆ ಶನಿಗೆ ಒಳ್ಳೆಯದು. ಗೋಚಾರ ಶನಿ ಮೂರು ಆರು ಹನ್ನೊಂದನೇ ಮನೆಯಲ್ಲಿ ಒಳ್ಳೆಯದನ್ನು ಮಾಡ್ತಾ ಇದ್ದಾನೆ.
ಆದ್ದರಿಂದ ಇವರಿಗೆ ಕುಂಭರಾಶಿಯವರಿಗೆ ನನಗೆ ತಿಳಿದ ಮಟ್ಟಿಗೆ ಅವರಿಗೆ ಏನು ತೊಂದರೆ ಇಲ್ಲ. ಫಿಲಾಸಫಿ ಮಾತನಾಡ್ತಾ ಇರ್ತಾರೆ ಮತ್ತು ಲಾಭದಾಯಕವಾಗಿದೆ ಶನಿ. ಅದೇ ಶನಿಯ ಮೂರನೇ ದೃಷ್ಟಿ ಲಗ್ನದ ಮೇಲೆ ಬೀಳುವುದರಿಂದ, ಅಂದರೆ ಅವರ ರಾಶಿಯ ಮೇಲೆ ಬೀಳುವುದರಿಂದ ಸ್ವಲ್ಪ ನಿಧಾನ, ಮುಂಚಿನಗಿಂತಲೂ ನಿಧಾನ ಆಯಿತಾ. ಅದೇ ನೇರ ದೃಷ್ಟಿ ಮಿಥುನದ ಮೇಲೆ ಬೀಳುವುದರಿಂದ ಪಂಚಮ ಸ್ಥಾನ, ಅದರಿಂದ ಮಕ್ಕಳು ಸೋಂಬೇರಿಗಳಾಗ್ತಾರೆ, ಮಕ್ಕಳು ನಿದ್ದೆ ಮಾಡುವವರಾಗ್ತಾರೆ, ಕಲಿಯುವುದರಲ್ಲಿ ಬಹಳ ಹಿಂದೆ ಇರ್ತಾರೆ. ಅದೇ ಶನಿಯ ಹತ್ತನೇ ದೃಷ್ಟಿ ಕನ್ಯಾದ ಮೇಲೆ ಬೀಳುವುದರಿಂದ ನಿಮಗೆ ಕುಂಭರಾಶಿಯವರಿಗೆ ಅದು ಅಷ್ಟಮ ಸ್ಥಾನ. ಆದ್ದರಿಂದ ನಿಮಗೆ ಒಂದು ರೀತಿಯಲ್ಲಿ ಜ್ಯೋತಿಷ್ಯದಲ್ಲಿ ಇಂಟ್ರೆಸ್ಟ್ ಬರಬಹುದು. ಇನ್ನು ರಾಹು ಮಾರ್ಚ್ ಇದೇ ಮಾರ್ಚ್ ತಿಂಗಳು ಮಾರ್ಚ್ ಏಳನೇ ತಾರೀಕನ್ನು ಮಿಥುನದಲ್ಲಿ ಬಂದಿದ್ದಾನೆ. ಆದ್ದರಿಂದ ರಾಹು ಪಂಚಮ ದೃಷ್ಟಿಯಿಂದ ನಿಮ್ಮ ರಾಶಿಯನ್ನು ನೋಡ್ತಾ ಇರೋದ್ರಿಂದ ನೀವು ಇದ್ದಕ್ಕಿದ್ದಾಗೆ ಹಾವಿನಂತೆ ಚಲಿಸಲಿಕ್ಕೆ ಶುರು ಮಾಡಿದ್ದೀರಿ ಆಯಿತಾ. ಕುಂಭರಾಶಿಯವರದ್ದು ಒಂದು ರೀತಿಯಲ್ಲಿ ಶನಿಯಾದ ಕಾರಣ ಹಾರ್ಡ್ ವರ್ಕಿಂಗ್ ಮಾಡ್ತಾ ಇರ್ತಾರೆ. ಆದರೆ ಈಗ ರಾಹುವಿನ ದೃಷ್ಟಿ ಬಿದ್ದದ್ರಿಂದ ಇದ್ದಕ್ಕಿದ್ದಂಗೆ ನೀವು ಚಟುವಟಿಕೆಯಿಂದ ಕೂಡಿದವರಾಗಿರ್ತಾರೆ. ಮಾತು ಅರಳಿ ಹುಟ್ಟಿದ ಹಾಗೆ ಮಾತನಾಡಲಿಕ್ಕೆ ಶುರು ಮಾಡ್ತೀರಾ, ಟೆಕ್ನಿಕಲ್ ನಾಲೆಜಲ್ಲಿ ಮುಂದುವರಿತೀರಾ. ಅದೇ ರಾಹುವಿನ ಒಂಬತ್ತನೇ ದೃಷ್ಟಿ ತುಲಾದ ಮೇಲೆ ಬೀಳುವುದರಿಂದ ನಿಮ್ಮ ಕುಂಭರಾಶಿಗೆ ಭಾಗ್ಯದ ರಾಶಿ ಆದ್ದರಿಂದ ತಂದೆಯಿಂದ ಭಾಗ್ಯ, ಸರ್ಕಾರದಿಂದ ಭಾಗ್ಯ, ನಿಮ್ಮ ಬಾಸಿನಿಂದಲೂ ಭಾಗ್ಯ ಉಂಟು. ಯಾವ ಭಾಗ್ಯ ಏನು ಭಾಗ್ಯ ಅಂತ ನೀವೇ ನನಗೆ ಬರೆದು ತಿಳಿಸಬೇಡಿ. ಅದೇ ರಾಹು ಮಿಥುನದಲ್ಲಿರೋದ್ರಿಂದ ಕುಂಭರಿಗೆ ಪಂಚಮದಲ್ಲಿ ರಾಹು ಅಂದರೆ ಮಕ್ಕಳು ಫಾರಿನ್ನಿಗೆ ಪ್ರಯತ್ನ ಮಾಡುವ ವೀಸ್ ವೀಸಾ ಪಾಸ್ಪೋರ್ಟ್ ಎಲ್ಲ ಮಾಡಿದರೆ ಆಗ್ತದೆ. ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ, ಲವ್ ಅಂಡ್ ರೊಮ್ಯಾನ್ಸಿನ ಸ್ಥಾನ. ಮ್ಲೇಚ್ಛರ ಜೊತೆಯಲ್ಲಿ ಇಂಟರ್ ಕ್ಯಾಸ್ಟಿನವರ ಜೊತೆಯಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಆಕರ್ಷಣೆ ಉಂಟಾಗಬಹುದು. ಅದೇ ಗುರು ಗೋಚಾರದಲ್ಲಿ ಎಲ್ಲಿದ್ದಾನೆ? ವೃಶ್ಚಿಕದಲ್ಲಿದ್ದಾನೆ. ಕುಂಭರಾಶಿಯವರಿಗೆ ದಶಮ ಸ್ಥಾನ ಅಂದರೆ ಕುಂಭರಾಶಿಯವರಿಗೆ ವೃತ್ತಿಯಲ್ಲಿ ಬಡೋತ್ತರಿ ಉಂಟು. ಅದೇ ಗುರು ಪಂಚಮ ದೃಷ್ಟಿಯಿಂದ ಇದು ಮೀನರಾಶಿಯನ್ನು ನೋಡೋದ್ರಿಂದ ನಿಮಗೆ ಧನ ಆಗಮನ ಉಂಟು. ಅದೇ ನೇರ ದೃಷ್ಟಿಯಿಂದ ವೃಷಭ ರಾಶಿಯನ್ನು ನೋಡೋದ್ರಿಂದ ನೀವು ಹೊಸ ಮನೆ ಕಟ್ಟುವಿರಿ, ಇಲ್ಲ ಹೊಸ ಮನೆ ಗೃಹ ಪ್ರವೇಶ ಮಾಡುವಿರಿ, ಇಲ್ಲ ಅಂದರೆ ಬಾಡಿಗೆ ಮನೆಗೆ ಹೋಗ್ತೀರಾ. ಸುಖಸ್ಥಾನ, ತಾಯಿ ಜೊತೆಗೆ ಸಂಬಂಧ ಒಳ್ಳೆಯದುಂಟು ಆಯಿತಾ. ಒಂದು ವೇಳೆ ಮಕ್ಕಳು ಹೈಸ್ಕೂಲ್ ಎಜುಕೇಷನ್ ಮಾಡ್ತಾ ಇದ್ರೆ ಒಳ್ಳೆಯದಾಗ್ತದೆ. ಅದೇ ಗುರುವಿನ ಒಂಬತ್ತನೇ ದೃಷ್ಟಿ ಕರ್ಕ ರಾಶಿಯ ಮೇಲೆ ಬೀಳೋದ್ರಿಂದ ಕರ್ಕ ರಾಶಿಯು ನಿಮಗೆ ಆರನೇ ಮನೆ ಆದ್ದರಿಂದ ಒಂದು ವೇಳೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರು ಕೂಡ ಡಿಸ್ಚಾರ್ಜ್ ಆಗಿ ಹೊರಕ್ಕೆ ಬರ್ತೀರಾ ಅಂತ ಹೇಳಿ ಖಾತ್ರಿಯಾಗಿ ಹೇಳ್ಬೋದು. ಋಣ ರೋಗ ರಿಪು ಅಂದರೆ ಶತ್ರು ಇಲ್ಲದ ಹಾಗೆ ಗುರು ಅಲ್ವಾ, ಹಿತಶತ್ರುಗಳು ಉದಯವಾಗ್ತಾರೆ ಆಯಿತಾ. ಬ್ಯಾಂಕಿನ ಸಾಲ ಇದ್ದರೆ ತೀರಿ ಹೋಗ್ತದೆ, ಏನು ಹೆದರಬೇಡಿ ಆಯಿತಾ. ಇಲ್ಲ ಇನ್ನಷ್ಟು ಸಾಲವನ್ನು ಮಾಡ್ಬೋದು, ಎರಡು ಆಚೆ ಈಚೆ.
ಇದಿಷ್ಟು ಕುಂಭ ರಾಶಿಯವರಿಗೆ ಯುಗಾದಿ ಫಲಗಳು. ಇನ್ನು ಕೊನೆಯ ರಾಶಿಯಾದ ಮೀನರಾಶಿಯವರಿಗೆ ಏನು ಆಗ್ತದೆ ಅಂತ ನೋಡೋಣವೇ. ಮೀನರಾಶಿಯವರಿಗೆ ಗುರು ಒಂಬತ್ತನೇ ಮನೆಯಲ್ಲಿದ್ದಾನೆ, ಆದ್ದರಿಂದ ಇವರಿಗೆ ಭಾಗ್ಯ, ಭಾಗ್ಯದ ಬಾಗಿಲು ತೆರೆಯಿತು ಅಂತ. ಒಂಬತ್ತನೇ ಮನೆ ಅಂದರೆ ತಂದೆಯ ಮನೆ, ತಂದೆಯ ಭಾಗ್ಯ, ತಂದೆಯಿಂದ ಭಾಗ್ಯ, ಗೌರ್ಮೆಂಟಿನಿಂದ ಭಾಗ್ಯ, ನಿಮ್ಮ ಆಫೀಸ್ ಭಾಗ್ಯ, ಬಾಸಿನಿಂದ ಭಾಗ್ಯ. ಅದೇ ಗುರುವಿನ ಪಂಚಮದೃಷ್ಟಿ ನಿಮ್ಮ ಲಗ್ನ ರಾಶಿ ಲಗ್ನದ ಮೇಲೆ ಬೀಳುವುದರಿಂದ ನಿಮ್ಮ ನಡತೆಯಲ್ಲಿ ಬದಲಾವಣೆ ಉಂಟು. ನೀವು ಎಲ್ಲರಿಗೂ ಬೇಕಾಗುವ ಹಾಗೆ ವರ್ತಿಸುವಿರಿ. ನಿಮಗೆ ನೇಮ್ ಅಂಡ್ ಫೇಮ್ ಬರ್ತದೆ. ಗುರುವಿನ ನೇರ ದೃಷ್ಟಿ ವೃಷಭ ರಾಶಿಯನ್ನು ನೋಡುವಾಗ ಮೀನ ರಾಶಿ, ಮೀನ ಮಿಥುನ, ಮೀನ ಮೇಷ ವೃಷಭ ಅಂದರೆ ಮೂರನೇ ಮನೆ. ಆದ್ದರಿಂದ ನಿಮ್ಮ ಸಿಬ್ಲಿಂಗ್ಸ್ ಜೊತೆಗೆ ಸಂಬಂಧ ಒಳ್ಳೆದುಂಟು, ಹಾಗೆ ನಿಮಗೆ ವಿದ್ವತ್ತುಂಟು, ನಿಮಗೆ ಕಮ್ಯುನಿಕೇಷನ್ ಬಹಳ ಒಳ್ಳೆದುಂಟು. ಆಮೇಲೆ ಅದೇ ಗುರುವಿನ ಒಂಬತ್ತನೇ ದೃಷ್ಟಿ ಕರ್ಕ ರಾಶಿಯ ಮೇಲೆ ಬೀಳೋದ್ರಿಂದ ಕರ್ಕ ರಾಶಿ ನಿಮಗೆ ಪಂಚಮದ ಸ್ಥಾನವಾದ್ದರಿಂದ ಲವ್ ಆ್ಯಂಡ್ ರೊಮ್ಯಾನ್ಸ್ ಒಳ್ಳೆಯದಾಗ್ತದೆ. ಆಮೇಲೆ ಮಕ್ಕಳು ಒಳ್ಳೆಯ ಓದ್ತಾ ಇರ್ತಾರೆ, ಮಕ್ಕಳು ಜ್ಯೋತಿಷ್ಯದಲ್ಲಿ ಬೆಳಗಬಹುದು. ಆಯಿತಾ? ಇದಿಷ್ಟು ಮೀನರಾಶಿಯವರಿಗೆ ಫಲಗಳು. ಅದೇ ಶನಿ ಗೋಚಾರ ಏನು? ಶನಿ ಮೂರನೇ ಶನಿ ಧನುರಲ್ಲಿರುವುದರಿಂದ ನಿಮಗೆ ಆಫೀಸ್ನಲ್ಲಿ ಸ್ವಲ್ಪ ಮಟ್ಟಿಗೆ ಯೂನಿಯನ್ ಪ್ರಾಬ್ಲಮ್ ಬರಲಿಕ್ಕೆ ಸಾಧ್ಯತೆ ಉಂಟು, ಸ್ವಲ್ಪ ಬಾಸಿನಿಂದ ಕಿರಿಕಿರಿ ಆಗಲಿಕ್ಕೆ ಸಾಧ್ಯತೆ ಉಂಟು. ಇನ್ನೂ ಹೆಚ್ಚು ದಿವಸ ಹತ್ತು ತಿಂಗಳಿದೆ ಬಿಡಿ, ಹಾಗೂ ಹೀಗೆ ಕಳೆದು ಹೋಗ್ತದೆ. ಆಯಿತಾ? ಅದೇ ಶನಿಯ ಮೂರನೇ ದೃಷ್ಟಿ ಕುಂಭದ ಮೇಲೆ ಬೀಳುವುದರಿಂದ ನಿಮ್ಮ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತದೆ, ಇನ್ವೆಸ್ಟ್ಮೆಂಟ್ ಪೋರ್ಟ್ಫೋಲಿಯೋ ಕೂಡ ಜಾಸ್ತಿ ಆಗ್ಬೋದು. ಅದೇ ಶನಿಯ ನೇರ ದೃಷ್ಟಿ ಮಿಥುನ ಮೇಲೆ ಬೀಳುವುದರಿಂದ ನಿಮಗೆ ನಿಮಗೂ ತಾಯಿಗೂ ಸ್ವಲ್ಪ ಸಂಬಂಧ ಕಿರಿಕಿರಿ ಆಗ್ಬೋದು. ಸುಖಸ್ಥಾನದ ಸುಖಸ್ಥಾನದಲ್ಲಿ ಸ್ವಲ್ಪ ಶನಿಯ ದೃಷ್ಟಿ ಸ್ವಲ್ಪ ಮಟ್ಟಿಗೆ ಪಿರಿ ಪಿರಿ ಕಿರಿಕಿರಿ. ಅದೇ ಶನಿಯ ದಶಮ ದೃಷ್ಟಿ ನಿಮ್ಮ ಕನ್ಯಾದ ಮೇಲೆ ಬೀಳುವುದರಿಂದ ನಿಮ್ಮ ಸ್ಪೌಸಿನ ಜೊತೆ ಆರ್ಗ್ಯುಮೆಂಟ್, ಅನ್ಯಥಾ ಆರ್ಗ್ಯುಮೆಂಟು ಆಗ್ತದೆ. ನೀವು ಮಾಡಬೇಡಿ ಅಂತ ನಾವು ಹೇಳಿದ್ರು ಕೂಡ ಅದು ನಿಲ್ಲಲಾರದು. ಶನಿಯು ಏನು? ಶನಿಯು ಸನ್ಯಾಸಿ ಗ್ರಹ. ಕೇತು ಯಾರು? ಸನ್ಯಾಸಿ ಗ್ರಹ. ಶನಿ ಕೇತು ಒಟ್ಟಿಗೆ ಇದ್ದಾರೆ ಈಗ. ಅಂದರೆ ಏನಾಯಿತು? ದಶಮ ಸ್ಥಾನದಲ್ಲಿ ನಿಮಗೆ ವೃತ್ತಿಯಲ್ಲಿ ವೈರಾಗ್ಯ ಬರಬಹುದು, ಜಾಗ ಜಾಗ್ರತೆ. ವೃತ್ತಿಗೆ ರೆಸಿಗ್ನೇಷನ್ ಕೊಡುವ ಸಾಧ್ಯತೆ ಉಂಟು, ಇಲ್ಲಾಂದರೆ ಆ ರೀತಿ ನಿಮಗೆ ಸಿಚುವೇಶನ್ ಮಾಡಿಸ್ತಾರೆ. ಸಾಕಪ್ಪ ಸಾಕು ಅಂತ ಕೆಲವರು ಹೇಳ್ತಾರೆ. ಏನು ಸರ್ ನೀವು ನಾವು ಒಳ್ಳೆಯ ಹುಡುಗ, ಒಳ್ಳೆಯ ವಿದ್ಯಾಭ್ಯಾಸ ಬಗ್ಗೆ ಹೇಳ್ತಾ ಇದ್ದೀರಿ ಅಂತ ತಿಳಿದ್ರೆ ನೀವು ವೈರಾಗ್ಯವನ್ನು ಹೇಳ್ತಾ ಇದ್ದೀರಲ್ಲ ಅಂತ. ಅರೇ ಭೈ, ಅರ್ಥ ಮಾಡಿಕೊಳ್ಳಿ. ಶನಿ ಮತ್ತು ಕೇತು ಯಾವಾಗ ಒಟ್ಟಿಗೆ ಇದ್ದಾರೋ ಅವರು ಮನುಷ್ಯನಿಗೆ ವೈರಾಗ್ಯವನ್ನು ಕೊಡಿಸ್ತದೆ. ಅದು ಸಪ್ತಮ ಸ್ಥಾನ, ಹುಡುಗನ ಲಗ್ನದ ಸಪ್ತಮ ಸ್ಥಾನ ಆಗಿರ್ಬೋದು, ಆದರೆ ಸಪ್ ಲಗ್ನದ ಮೇಲೆ ಇನ್ಫ್ಲುಯೆನ್ಸ್ ಅಂತೂ ಬೀರಿಯೇ ಬೀರ್ತಾನೋ. ಸಪ್ತಮ ಸ್ಥಾನ ಸ್ಪೌಸಿನ ಸ್ಥಾನ, ಅಂದರೆ ಸ್ಪೌಸ್ ಆದವರಿಗೆ ಈ ರೀತಿ ವೈರಾಗ್ಯ ಬರಬೇಕು ಅಂತ. ಆದರೆ ಐನು ಮೊಮೆಂಟಲ್ಲಿ ಏನಾಗ್ತದೆ ಅಂದರೆ ಅವರಿಗೆ ಈ ರೀತಿಯ ಒಂದು ಸಪೋಸ್ ಕನ್ಯಾ ಲಗ್ನ ಇದ್ದ ಇದ್ದಲ್ಲಿ ಮೀನದಲ್ಲಿ ಈ ರೀತಿಯ ಶುಕ್ರ ಶನಿ ಮತ್ತು ಕೇತು ಇದ್ದಲ್ಲಿ ಈ ರೀತಿಯ ಸಂದರ್ಭಗಳು ಜಾಸ್ತಿ. ಕಾರಣ ಕೇತು ಆಧ್ಯಾತ್ಮಿಕ, ಶನಿ ಕೂಡ ಸನ್ಯಾಸಿ. ಸನ್ಯಾಸಿ ಆಗ್ತಾ ಇರೋದು ಸನ್ಯಾಸಿ ಆಗ್ಬೇಕಂತಿಲ್ಲ. ನಾನು ಕೂಡ ಕುಟುಂಬದಲ್ಲಿ ಕೇತು ಇದ್ದವನೇ. ನಾನು ಮನೆಯಲ್ಲಿ ಒಂದು ರೀತಿಯಲ್ಲಿ ಸನ್ಯಾಸಿ. ನನಗೆ ಯಾವಾಗಲೂ ಮೂರು ಗಂಟೆಗೆ ಬೇ ಎದ್ರೆ ನಾನು ಯಾವಾಗಲೂ ಲ್ಯಾಪ್ಟಾಪಿನ ಜೊತೆಯಲ್ಲೇ ಇರ್ತೇನೆ. ಅದಕ್ಕೆ ನಮ್ಮ ಮೊಮ್ಮಗ ಏನು ಹೇಳಿದ ಗೊತ್ತಾ ನಿಮಗೆ? ನಿಮ್ಮ ಅಜ್ಜ ನೀನು ಸತ್ತು ಹೋದ್ರೆ ನಿನಗೊಂದು ಗೋರಿ ಕಟ್ಟಿಸಿ ಅದರ ಮೇಲೆ ಒಂದು ಕಂಬ ಹೋಗುದು, ಈ ಲ್ಯಾಪ್ಟಾಪನ್ನು ಆ ಕಂಬದಕ್ಕೆ ನೇತಾಕ್ತೇನೆ, ಇದು ನನ್ನ ಅಜ್ಜನ ಲ್ಯಾಪ್ಟಾಪ್ ಅಂತ ಬರಿತೇನೆ ಅಂತ ಹೇಳ್ದ. ನೋಡಿ, ಆರು ವರ್ಷದ ಹುಡುಗನ ತಲೆಯಲ್ಲಿ ಹೇಗಿದೆ ಸನ್ಯಾಸತ್ವ ಅಂದರೆ ಇದು. ಅಂದರೆ ಹೆಂಡತಿ ಮಕ್ಕಳಿಗೆ ಸಮಯವನ್ನು ಕೊಡಲು ಆಗುವುದಿಲ್ಲ. ನೀವು ತಿಳ್ಕೊಂಡಿದ್ದರೆ ಓ ಸನ್ಯಾಸ ಆದರೆ ಇವನ ಪರೀಕ್ಷೆಯಲ್ಲಿ ಗೋತಾ ಹೊಡಿಬಹುದು ಅಂತ ಅಲ್ಲ, ಹಾಗೆ ಅಲ್ಲ. ಅವನಿಗೆ ಇಂಟ್ರೆಸ್ಟ್ ಹೋಗ್ಬೋದು ಸಡನ್ ಆಗಿ, ಅವನ ಒಂದು ಅಟೆನ್ಷನ್ ಒಂದು ಲವ್ವಿನತ್ತ ಹೋಗ್ಬೋದು. ಒಂದು ವೇಳೆ ಪಂಚಮಾಧಿಪತಿ ಶನಿ ಆಗಿದ್ದು, ಶ ಸಪ್ತಮಾಧಿಪತಿ ಗುರು ಆಗಿದ್ದು, ಇಬ್ಬರು ದೃಷ್ಟಿಸಿದಲ್ಲಿ ಅಥವಾ ಒಟ್ಟಿಗೆ ಯುತಿಯಾಗಿದ್ದಲ್ಲಿ ಲವ್ ಮ್ಯಾರೇಜ್ ಆಗುವ ಸಾಧ್ಯತೆ ಉಂಟು. ಲವ್ನತ್ತ ಹೋಯ್ತಂದ್ರೆ ಇವನಿಗೆ ಅಟೆನ್ಷನ್ ಡೈವರ್ಟ್ ಆಗುತ್ತೆ. ಅದರ ಅರ್ಥ ಅವನು ಓ ಫೇಲೇ ಆದಂತೇಳಿ ಅರ್ಥ ಅಲ್ಲ. ಎಷ್ಟೋ ಜನ ಇದ್ದಾರೆ, ನಾನು ನೋಡಿದ್ದೇನೆ, ಆಯ್ತಾ. ಮೂಲಾ ನಕ್ಷತ್ರದ ಹುಡುಗ ಪಾಪ ಎಲ್ಲ ಮಾಡಿ ಬಿ ಬಿ ಪಾಸ್ ಮಾಡಿ ನಾಲ್ಕು ವರ್ಷದ ಮನೆಯಲ್ಲಿ ನಿದ್ದೆ ಮಾಡ್ತಾ ಇದ್ದಾನೆ. ಅವನಿಗೆ ಏನು ಹೇಳಬೇಕು? ನೀನೊಬ್ಬ ವೈರಾಗಿ ಸನ್ಯಾಸಿ ಅಂತ ಹೇಳುವುದಲ್ವೇ? ಸೊ ಆದ್ದರಿಂದ ನಿಮ್ಮ ನೀವು ಒಬ್ಬನೇ ಮಗನನ್ನು ಹೆತ್ತಿರ್ಬೋದು, ನಿಮಗೆ ಒಬ್ಬನೇ ಮಗನ ಧ್ರುವ ತಾರೆ ಆಗಿರ್ಬೋದು, ಆದರೂ ಕೂಡ ಗ್ರಹಗಳ ಖೇಲ್ ಭಾಯಿ, ಗ್ರಹಗಳ ಖೇಲ್, ಗ್ರಹಗಳ ಮೇಲೆ ನಮ್ಮ ಕಂಟ್ರೋಲ್ ಇಲ್ಲ. ನಾವು ಹೇಳ್ತೇವೆ ಅಷ್ಟೇ, ನಾವು ಕಲ್ತದ್ದು ಹೇಳ್ತೇವೆ. ಅದು ಸತ್ಯವೂ ಆಗ್ಬೇಕಂತ ಏನನ್ನು ಬರ್ದಿಲ್ಲ ಅಲ್ಲಿ. ನಮ್ಮ ನಮ್ಮ ಒಂದು ಜ್ಯೋತಿಷ್ಯದ ಜ್ಞಾನದಂತೆ ಅಥವಾ ನಮ್ಮ ನಾವು ಪಡೆದುಕೊಂಡ ಭಾಗ್ಯದಂತೆ ನಮ್ಮ ವಾಕ್ಶುದ್ಧಿಯಂತೆ ಅದು ಹೋಗ್ತದೆ. ಅದನ್ನೇ ನೂರಕ್ಕೆ ನೂರು ನಂಬಿಬಿಟ್ಟು ಅಯ್ಯೋ ಇವರು ಹೀಗೆ ಹೇಳಿಬಿಟ್ರಲ್ಲ ಅಂತೇಳಿ ಪರಿತಪಿಸಬೇಡಿ. ಇಲ್ಲಾಂದ್ರೆ ನೀವು ಅಂಥವರಾಗಿದ್ದಲ್ಲಿ ನೀವು ನಮ್ಮ ಹತ್ರ ಜ್ಯೋತಿಷ್ಯ ಕೇಳಲೇಬಾರ್ದು. ನಾವು ಹೇಳೋದು ಮುಖದ ಮೇಲೆ ಹೊಡೆದು ಹೇಳ್ತೇವೆ, ಅದು ಆ ಸತ್ಯವೂ ಆಗ್ಬೋದು, ಸತ್ಯ ಆಗದೇ ಇರಬಹುದು. ಏನಂದ್ರೆ ಇದು ಒಂದು ರೀತಿಯಲ್ಲಿ ಗೈಡೆನ್ಸ್ ನಿಮಗೆ ನಾವು ಕೊಡುತ್ತಿರುವುದು ಒಂದು ದಾರಿದೀಪ. ಓ ಇನ್ನು ಸ್ವಲ್ಪ ಜಾಗ್ರತೆ ಇರಿ, ಹುಡುಗನಿಗೆ ಸ್ವಲ್ಪ ಚಾವಿ ಹಾಕಿ ನೋಡೋ ಹಿಂಗುಂಟು, ಸ್ವಲ್ಪ ಓದು ಅಥವಾ ಅಟೆನ್ಷನ್ ಬೇರೆ ಕಡೆ ಕೊಡಬೇಡು ಅಂತ ಹೇಳಿ. ಆದರೂ ಕೂಡ ನಿಮ್ಮ ಮಾತನ್ನು ಕೇಳಬೇಕಂತೇನೆ ರೂಲ್ಸ್ ಇಲ್ಲ. ಆವಾಗುದಾದರೆ ಹಾಗೆ ಆಗ್ತದೆ, ತಿಳ್ಕೊಳ್ಳಿ, ಆಯ್ತಾ. ಯಾತಕ್ಕೆ ಹೇಳ್ತಾ ಇದ್ದೆ ಅಂದರೆ ಕೆಲವರು ಹಾಗೇ ತಿಳ್ಕೊಂಡಿರ್ತಾರೆ. ನಾನು ಕೂಡ I did P H D in sixty six year. ಯಾತಕ್ಕೆ ಮಾಡಿದೆ? ನನಗೆ ಸನ್ಯಾ ಇದು ಇದೆಯಲ್ಲ, ಕುಟುಂಬದಲ್ಲಿ ಸನ್ಯಾಸತ್ವ ಇದೆಯಲ್ಲ, ಅದು ನನಗೆ ಪಿ ಎಚ್ ಡಿ ಮಾಡಲಿಕ್ಕೆ ಒಳ್ಳೇದು ಮಾಡ್ತೆ. ಯಾಕಂದರೆ ಅಲ್ಲಿ ಅತ್ತ ಗಮನ ಜಾಸ್ತಿ ಹರಿಸಿದೆ, ಇತ್ತ ಗಮನ ಕಡಿಮೆ ಹರಿಸಿದೆ. ಯಾಕಂದರೆ ಅರವತ್ತೇಳು ವರ್ಷ ಆದವನಿಗೆ ಕಾಮವೆತ್ತ ಧರ್ಮವೆತ್ತ ಅಂತ.
ಸೊ ಕರ್ಮಕ್ಕಿಂತ ಧರ್ಮವೇ ಒಳ್ಳೆಯದು, ಧಾರ್ಮಿಕತೆ ಒಳ್ಳೆಯದು. ನಿಮ್ಮಂಥವರಿಗೆ ಜ್ಯೋತಿಷ್ಯ ಹೇಳಿಕೊಟ್ರೆ ನನಗೆ ಸಹಸ್ರಾರು ಪುಣ್ಯಗಳು ಬರ್ತದೆ ಅಂತ. ನಿಮ್ಮಂಥವರ ಮದುವೆ ಮಾಡಿಸಿದರೆ ನನಗೆ ಅದು ಒಳ್ಳೆಯದೇ ಆಗ್ತದೆ. ಆದ್ದರಿಂದ ನನ್ನ ಗಮನ ಈ ಕಡೆ ಹರಿಸಿದೆ. ಅಂದರೆ ನನಗೆ ಉಳಿದ ಸಮಯ ಎಷ್ಟು? ಅಬ್ಬಬ್ಬ ಅಂದರೆ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಇದ್ದೇನೋ, ಇದ್ದರೆ ಅದನ್ನು ಸದುಪಯೋಗ ಮಾಡುವಂತೆ ನಾನು ಈ ಕಡೆ ಗಮನ ಹರಿಸಿದ್ದೆ. ಅದರ ಅರ್ಥ ನಾನು ಸನ್ಯಾಸಿ ಅಂತಲ್ಲ, ಆಯಿತಾ? ಸೊ ಶನಿ ಮತ್ತು ಕೇತು ಇದ್ದರೂ ಕೂಡ ಕಳ್ಳ ಸನ್ಯಾಸಿ ಅಂತಲೂ ಹೇಳಬಹುದು. ನಾನೇ ಹೇಳ್ತೇನೆ ನಿಮಗೆ ಕಳ್ಳ ಸನ್ಯಾಸಿ ಇವರು ಅಂತ. ನನ್ನ ಹೆಂಡತಿ ನನಗೆ ಹೇಳ್ತಾರೆ, ನೀವು ಕಳ್ಳ ಸನ್ಯಾಸಿ ಬಿಡಿ ಅಂತ. ಹೌದು, ಕರೆಕ್ಟ್, ತಪ್ಪಲ್ಲ. ಯಾಕಂದ್ರೆ ನನ್ನ ಪಂಚಮ ಸ್ಥಾನದಲ್ಲಿ ಶುಕ್ರ ಇರುವಾಗ ಆರತಿ ಎತ್ತುವಾಗಲೂ ಕೂಡ ಒಂದು ಒಳ್ಳೆ ಹುಡುಗಿ ಹೋಗ್ತಾ ಇದ್ರೆ ಕಿಟಕಿಯಿಂದ ನೋಡ್ತಾ ಇರ್ತಾನೆ. ಅದು ಕಳ್ಳ ಸನ್ಯಾಸಿಯ ಲಕ್ಷಣವಲ್ಲದೆ ಇನ್ನೇನು? ನನ್ನನ್ನು ನಾನೇ ಹಳಕೊಳ್ತೇನೆ ಅಂತ ತಿಳ್ಕೊಬೇಡಿ. ಇದು ನನ್ನ ವಿಚಾರವನ್ನು ಹೇಳಿಬಿಟ್ಟು ನಿಮ್ಮನ್ನ ಗಮನವನ್ನು ಬೇರೆ ಕಡೆ ಹರಿಸ್ತಾ ಇರ್ತೇನೆ. ನೀವು ಕೂಡ ಈ ರೀತಿಯಿಂದ ಹೇಳಿಬಿಟ್ಟು ಸತ್ಯವನ್ನು ಅಡಗಿಸಬೇಡಿ, ಸತ್ಯವನ್ನು ಹೇಳಿ ಜನರಿಗೆ ದಾರಿ ದೀಪವಾಗಿ ಅಂತ ನಾನು ಈ ಒಂದು ಯುಗಾದಿ ನಿಮಿತ್ತ, ಯುಗಾದಿ ಭವಿಷ್ಯದ ನಿಮಿತ್ತ ನಿಮಗೆ ತಿಳಿಯಪಡಿಸಲಿಕ್ಕಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ನಮೋ ನಮಃ.